ಇವತ್ತಿನ ಈ ವಿಡಿಯೋನಲ್ಲಿ ನಾವು ಭಾಗಾಕಾರ ಲೆಕ್ಕಗಳನ್ನು ಕಲಿಯೋಣ. ಇಲ್ಲಿ ನಾವು ಒಂಬತ್ತು ನೂರ ನಲವತ್ತೆರಡನ್ನು ಎರಡರಿಂದ ಭಾಗಿಸೋಣ. ಮೊದಲನೇದಾಗಿ ಇಲ್ಲಿ ಒಂಬತ್ತು ಇದೆ. ಈ ಎರಡರ ಮಗ್ಗಿಯಲ್ಲಿ ಒಂಬತ್ತು ಸಂಖ್ಯೆ ಇಲ್ಲ, ಇದಕ್ಕಿಂತ ಚಿಕ್ಕದು ಎಂಟು ಇದೆ. ಹಾಗಾದರೆ ಇದು ಎರಡು ನಾಲ್ಕಲೆ ಎಂಟು, ಒಂಬತ್ತರಲ್ಲಿ ಎಂಟು ಕಳೆದರೆ ಒಂದು. ಈಗ ನಾವು ಈ ಪಕ್ಕದ ಸಂಖ್ಯೆಯನ್ನು ಕೆಳಗಡೆ ಇಳಿಸ್ಕೋಬೇಕು. ಈ ನಾಲ್ಕನ್ನು ನಾವು ಇಲ್ಲಿ ಕೆಳಗಡೆ ಇಳಿಸ್ಕೊಳ್ಳೋಣ. ಈಗ ಎರಡರ ಮಗ್ಗಿಯಲ್ಲಿ ಹದಿನಾಲ್ಕು ಇದೆ. ಎರಡು ಏಳಲ್ಲಿ ಹದಿನಾಲ್ಕು, ಹದಿನಾಲ್ಕರಲ್ಲಿ ಹದಿನಾಲ್ಕು ಕಳೆದರೆ ಸೊನ್ನೆ. ಈಗ ನಾವು ಈ ಎರಡನ್ನು ಇಲ್ಲಿ ಕೆಳಗಡೆ ಇಳಿಸ್ಕೋಬೇಕು. ಎರಡರ ಮಗ್ಗಿಯಲ್ಲಿ ಎರಡು ಇದೆ. ಎರಡು ಒಂದಲೇ ಎರಡು, ಎರಡರಲ್ಲಿ ಎರಡು ಕಳೆದರೆ ಸೊನ್ನೆ. ನೆಕ್ಸ್ಟ್ ಐದು ನೂರ ಇಪ್ಪತ್ನಾಲ್ಕನ್ನು ಮೂರರಿಂದ ಭಾಗಿಸಬೇಕು. ಮೂರರ ಮಗ್ಗಿಯಲ್ಲಿ ಐದು ಇಲ್ಲ, ಹಾಗಾಗಿ ಇದಕ್ಕಿಂತ ಚಿಕ್ಕದು ಮೂರು ಇದೆ. ಮೂರು ಮೂರು ಒಂದಲೇ ಮೂರು, ಐದರಲ್ಲಿ ಮೂರು ಕಳೆದರೆ ಎರಡು. ಈಗ ನಾವು ಮೂರರ ಮಗ್ಗಿಯಲ್ಲಿ ಎರಡು ಇಲ್ಲ, ಹಾಗಾಗಿ ಈ ಎರಡನ್ನು ನಾವು ಇಲ್ಲಿ ಕೆಳಗಡೆ ಇಳಿಸ್ಕೋಬೇಕು. ಮೂರರ ಮಗ್ಗಿಯಲ್ಲಿ ಇಪ್ಪತ್ತೆರಡು ಸಂಖ್ಯೆ ಇಲ್ಲ, ಇದಕ್ಕಿಂತ ಚಿಕ್ಕದು ಇಪ್ಪತ್ತೊಂದು ಇದೆ. ಹಾಗಾಗಿ ನಾವು ಮೂರರಿಂದ ಭಾಗಿಸೋಣ. ಮೂರು ಏಳಲ್ಲಿ ಇಪ್ಪತ್ತೊಂದು, ಎರಡರಲ್ಲಿ ಒಂದು ಕಳೆದರೆ ಒಂದು, ಎರಡರಲ್ಲಿ ಎರಡು ಕಳೆದರೆ ಸೊನ್ನೆ. ಈಗ ಮೂರರ ಮಗ್ಗಿಯಲ್ಲಿ ಒಂದು, ಇದು ಮೂರಕ್ಕಿಂತ ಚಿಕ್ಕದು ಇದೆ, ಆದರೆ ಮೂರು ಮೂರರ ಮಗ್ಗಿಯಲ್ಲಿ ಒಂದು ಇಲ್ಲ. ಹಾಗಾಗಿ ಈ ನಾಲ್ಕನ್ನು ನಾವು ಇಲ್ಲಿ ಕೆಳಗಡೆ ಇಳಿಸ್ಕೊಳ್ಳೋಣ. ಮೂರರ ಮಗ್ಗಿಯಲ್ಲಿ ಹದಿನಾಲ್ಕು ಇಲ್ಲ, ಹದಿನಾಲ್ಕಕ್ಕಿಂತ ಚಿಕ್ಕದು ಹದಿಮೂರು, ಇದು ಕೂಡ ಮೂರರ ಮಗ್ಗಿಯಲ್ಲಿ ಇಲ್ಲ. ಹಾಗಾಗಿ ನಾವು ಇದಕ್ಕಿಂತ ಚಿಕ್ಕದು ಎಂದರೆ ಹನ್ನೆರಡು ಮೂರರ ಮಗ್ಗಿಯಲ್ಲಿ ಇದೆ. ಮೂರು ನಾಲ್ಕಲೇ ಹನ್ನೆರಡು, ನಾಲ್ಕರಲ್ಲಿ ಎರಡು ಕಳೆದರೆ ಎರಡು, ಒಂದರಲ್ಲಿ ಒಂದು ಕಳೆದರೆ ಸೊನ್ನೆ.
ಈಗ ನಾವು ಇಲ್ಲಿ ಒಂದು ಪಾಯಿಂಟ್ ಕೊಟ್ಟು ಇಲ್ಲಿ ಸೊನ್ನೆ ತೆಗೆದುಕೊಂಡರೆ ಕೂಡ ಇದು ಭಾಗಿ ಇದು ಎರಡು, ಇಲ್ಲಿ ನಾವು ಸೊನ್ನೆ ತಗೊಂಡಾಗ ಇದು ಇಪ್ಪತ್ತು ಆಗುತ್ತದೆ. ಆಗ ಕೂಡ ಇದು ಭಾಗ ಹೋಗುವುದಿಲ್ಲ. ಹಾಗಾಗಿ ಈ ಲೆಕ್ಕವನ್ನು ನಾವು ಇಲ್ಲಿಗೆ ಸ್ಟಾಪ್ ಮಾಡಬೇಕು. ನೆಕ್ಸ್ಟ್ ಮೂರು ನೂರ ಐವತ್ತನ್ನು ನಾಲ್ಕರಿಂದ ಭಾಗಿಸಬೇಕು. ನಾಲ್ಕರ ಮಗ್ಗಿಯಲ್ಲಿ ಮೂವತ್ತೈದು ಇಲ್ಲ. ಇದಕ್ಕಿಂತ ಚಿಕ್ಕದು ಎಂದರೆ ಮೂವತ್ತೆರಡು ನಾಲ್ಕರ ಮಗ್ಗಿಯಲ್ಲಿ ಇದೆ. ನಾಲ್ಕೆಂಟ್ಲೆ ಮೂವತ್ತೆರಡು. ಐದರಲ್ಲಿ ಎರಡು ಕಳೆದರೆ ಮೂರು, ಮೂರರಲ್ಲಿ ಮೂರು ಕಳೆದರೆ ಸೊನ್ನೆ. ಈಗ ನಾವು ಈ ಸೊನ್ನೆಯನ್ನು ಇಲ್ಲಿ ಕೆಳಗಡೆ ಇಳಿಸ್ಕೋಬೇಕು. ನಾಲ್ಕರ ಮಗ್ಗಿಯಲ್ಲಿ ಮೂವತ್ತು ಇಲ್ಲ. ಇದಕ್ಕಿಂತ ಚಿಕ್ಕದು ಎಂದರೆ ಇಪ್ಪತ್ತೆಂಟು ನಾಲ್ಕರ ಮಗ್ಗಿಯಲ್ಲಿ ಇದೆ. ನಾಲ್ಕು ಏಳಲೆ ಇಪ್ಪತ್ತೆಂಟು. ಸೊನ್ನೆಯಲ್ಲಿ ಎಂಟು ಕಳೆಯಲಿಕ್ಕೆ ಬರಲ್ಲ. ಹಾಗಾಗಿ ಇಲ್ಲಿ ಒಂದು ಕೈಲವನ್ನು ನಾವು ತೆಗೆದುಕೊಳ್ಳಬೇಕು. ಇದು ಹತ್ತು ಆಗುತ್ತದೆ. ಹತ್ತರಲ್ಲಿ ಎಂಟು ಕಳೆದರೆ ಎರಡು, ಮೂರರಲ್ಲಿ ಮೂರು ಕಳೆದರೆ ಸೊನ್ನೆ. ಈಗ ನಾವು ನಾಲ್ಕರ ಮಗ್ಗಿಯಲ್ಲಿ ಎರಡು ಇಲ್ಲ. ಹಾಗಾಗಿ ನಾವು ಇಲ್ಲಿ ನಮಗೆ ಒಂದು ಸೊನ್ನೆ ಬೇಕಾಗಿದೆ. ಹಾಗಾಗಿ ನಾವು ಇಲ್ಲಿ ಒಂದು ಬಿಂದುವನ್ನು ಕೊಡಬೇಕು, ಅಂದರೆ ಪಾಯಿಂಟ್ ಕೊಡಬೇಕು. ಪಾಯಿಂಟ್ ಕೊಟ್ಟು ಇಲ್ಲಿ ಸೊನ್ನೆಯನ್ನು ತೆಗೆದುಕೊಳ್ಳಬೇಕು. ಈಗ ಇದು ಭಾಗಿ ಹೋ ಭಾಗ ಹೋಗುತ್ತದೆ, ಯಾಕಂದರೆ ನಾಲ್ಕರ ಮಗ್ಗಿಯಲ್ಲಿ ಇಪ್ಪತ್ತು ಇದೆ. ನಾಲ್ಕೈದಲೇ ಇಪ್ಪತ್ತು, ಇಪ್ಪತ್ತರಲ್ಲಿ ಇಪ್ಪತ್ತು ಕಳೆದರೆ ಸೊನ್ನೆ. ನೆಕ್ಸ್ಟ್ ಎರಡು ನೂರ ಹತ್ತೊಂಬತ್ತನ್ನು ಐದರಿಂದ ಭಾಗಿಸಬೇಕು. ಇಲ್ಲಿ ಐದರ ಮಗ್ಗಿಯಲ್ಲಿ ಇಪ್ಪತ್ತೊಂದು ಇಲ್ಲ, ಇದಕ್ಕಿಂತ ಚಿಕ್ಕದು ಇಪ್ಪತ್ತು ಇದೆ. ಐದು ನಾಲ್ಕಲೇ ಇಪ್ಪತ್ತು, ಇಪ್ಪತ್ತೊಂದರಲ್ಲಿ ಇಪ್ಪತ್ತು ಕಳೆದರೆ ಒಂದು. ಈಗ ನಾವು ಈ ಒಂಬತ್ತನ್ನು ಇಲ್ಲಿ ಕೆಳಗೆ ಇಳಿಸ್ಕೋಬೇಕು. ಐದರ ಮಗ್ಗಿಯಲ್ಲಿ ಹತ್ತೊಂಬತ್ತು ಇಲ್ಲ, ಇದಕ್ಕಿಂತ ಚಿಕ್ಕದು ಅಂದರೆ ಐದು ಮೂರಲೆ ಹದಿನೈದು, ಹದಿನೈದು ಇದೆ. ಐದು ಮೂರಲೆ ಹದಿನೈದು. ಒಂಬತ್ತರಲ್ಲಿ ಐದು ಕಳೆದರೆ ನಾಲ್ಕು, ಒಂದರಲ್ಲಿ ಒಂದು ಕಳೆದರೆ ಸೊನ್ನೆ.
ಈಗ ಐದರ ಮಗ್ಗಿಯಲ್ಲಿ ನಾಲ್ಕು ಇಲ್ಲ. ಇಲ್ಲಿ ನಮಗೆ ಒಂದು ಸೊನ್ನೆ ಬೇಕಾಗಿದೆ. ಹಾಗಾಗಿ ನಾವು ಇಲ್ಲಿ ಒಂದು ಪಾಯಿಂಟನ್ನು ಕೊಟ್ಟು ಇಲ್ಲಿ ಸೊನ್ನೆಯನ್ನು ತೆಗೆದುಕೊಳ್ಳೋಣ. ಈಗ ಈ ನಲವತ್ತು ಭಾಗ ಹೋಗುತ್ತದೆ, ಏಕೆಂದರೆ ಐದರ ಮಗ್ಗಿಯಲ್ಲಿ ನಲವತ್ತು ಇದೆ. ಐದೆಂಟ್ಲೆ ನಲವತ್ತು, ನಲವತ್ತರಲ್ಲಿ ನಲವತ್ತು ಕಳೆದರೆ ಸೊನ್ನೆ. ನೆಕ್ಸ್ಟ್ ನಾಲ್ಕು ನೂರ ಎಂಬತ್ತೊಂಬತ್ತನ್ನು ಆರರಿಂದ ಭಾಗಿಸಬೇಕು. ಆರರ ಮಗ್ಗಿಯಲ್ಲಿ ನಲವತ್ತೆಂಟು ಇದೆ. ಆರೆಂಟ್ಲೆ ನಲವತ್ತೆಂಟು, ನಲವತ್ತೆಂಟರಲ್ಲಿ ನಲವತ್ತೆಂಟು ಕಳೆದರೆ ಸೊನ್ನೆ. ಈಗ ನಾವು ಈ ಸಂಖ್ಯೆಯನ್ನು ಕೆಳಗಡೆ ಇಳಿಸ್ಕೋಬೇಕು. ಆರರ ಮಗ್ಗಿಯಲ್ಲಿ ಒಂಬತ್ತು ಇಲ್ಲ. ಇದಕ್ಕಿಂತ ಚಿಕ್ಕದು ಎಂದರೆ ಆರು ಇದೆ. ಆರು ಒಂದಲೇ ಆರು. ಒಂಬತ್ತರಲ್ಲಿ ಆರು ಕಳೆದರೆ ಮೂರು. ಈಗ ಇದು ಮೂರು ಭಾಗ ಹೋಗುವುದಿಲ್ಲ. ಹಾಗಾಗಿ ನಾವು ಇಲ್ಲಿ ಒಂದು ಪಾಯಿಂಟನ್ನು ಕೊಟ್ಟು ಇಲ್ಲಿ ಸೊನ್ನೆ ತೆಗೆದುಕೊಳ್ಳೋಣ. ಆರರ ಮಗ್ಗಿಯಲ್ಲಿ ಮೂವತ್ತು ಇದೆ. ಆರೈದ್ಲೆ ಮೂವತ್ತು, ಮೂವತ್ತರಲ್ಲಿ ಮೂವತ್ತು ಕಳೆದರೆ ಸೊನ್ನೆ. ನೆಕ್ಸ್ಟ್ ನಾಲ್ಕು ನೂರ ಎಪ್ಪತ್ತೈದನ್ನು ಏಳರಿಂದ ಭಾಗಿಸಬೇಕು. ಏಳರ ಮಗ್ಗಿಯಲ್ಲಿ ನಲವತ್ತೇಳು ಇಲ್ಲ. ಇದಕ್ಕಿಂತ ಚಿಕ್ಕದು ಎಂದರೆ ಏಳರ ಮಗ್ಗಿಯಲ್ಲಿ ನಲವತ್ತೆರಡು ಇದೆ. ಏಳಾರ್ಲೆ ನಲವತ್ತೆರಡು, ಏಳರಲ್ಲಿ ಎರಡು ಕಳೆದರೆ ಐದು, ನಾಲ್ಕರಲ್ಲಿ ನಾಲ್ಕು ಕಳೆದರೆ ಸೊನ್ನೆ. ಈಗ ನಾವು ಈ ಐದನ್ನು ಇಲ್ಲಿ ಕೆಳಗಡೆ ಇಳಿಸ್ಕೋಬೇಕು. ಏಳರ ಮಗ್ಗಿಯಲ್ಲಿ ಐವತ್ತೈದು ಇಲ್ಲ. ಇದಕ್ಕಿಂತ ಚಿಕ್ಕದು ಎಂದರೆ ನಲವತ್ತೊಂಬತ್ತು ಇದೆ. ಏಳು ಏಳಲೆ ನಲವತ್ತೊಂಬತ್ತು. ಐದರಲ್ಲಿ ಒಂಬತ್ತು ಕಳೆಯಲಿಕ್ಕೆ ಬರಲ್ಲ. ಹಾಗಾಗಿ ಇಲ್ಲಿ ಒಂದು ಕೈಲವನ್ನು ನಾವು ತೆಗೆದುಕೊಳ್ಳೋಣ. ಇದು ಹದಿನೈದು ಆಗುತ್ತದೆ. ಹದಿನೈದರಲ್ಲಿ ಒಂಬತ್ತು ಕಳೆದರೆ ಆರು, ಐದರಲ್ಲಿ ಐದು ಕಳೆದರೆ ಸೊನ್ನೆ. ಈಗ ಏಳರ ಮಗ್ಗಿಯಲ್ಲಿ ಆರು ಇಲ್ಲ, ಏಕೆಂದರೆ ಇದು ಇದಕ್ಕಿಂತ ಚಿಕ್ಕದು ಇದೆ. ಹಾಗಾಗಿ ನಮಗೆ ಇಲ್ಲಿ ಸೊನ್ನೆ ಬೇಕಾಗಿದೆ. ನಾವು ಇಲ್ಲಿ ಒಂದು ಪಾಯಿಂಟನ್ನು ಕೊಟ್ಟು ಇಲ್ಲಿ ಸೊನ್ನೆಯನ್ನು ತೆಗೆದುಕೊಳ್ಳೋಣ. ಈಗ ಏಳರ ಮಗ್ಗಿಯಲ್ಲಿ ಅರವತ್ತು ಇಲ್ಲ. ಇದಕ್ಕಿಂತ ಚಿಕ್ಕದು ಎಂದರೆ ಐವತ್ತಾರು ಇದೆ. ಏಳು ಎಂಟ್ಲೆ ಐವತ್ತಾರು.
ಸೊನ್ನೆಯಲ್ಲಿ ಆರು ಕಳೆಯಲಿಕ್ಕೆ ಬರಲ್ಲ, ಹಾಗಾಗಿ ಇಲ್ಲಿ ಒಂದು ಕೈಲವನ್ನು ತೆಗೆದುಕೊಳ್ಳೋಣ. ಹತ್ತರಲ್ಲಿ ಆರು ಕಳೆದರೆ ನಾಲ್ಕು, ಆರರಲ್ಲಿ ಆರು ಕಳೆದರೆ ಸೊನ್ನೆ. ಈಗ ಇಲ್ಲಿ ನಾಲ್ಕು ಉಳಿದಿದೆ. ಈಗ ಕೂಡ ನಾವು ಇಲ್ಲಿ ಪಾಯಿಂಟನ್ನು ಇಟ್ಟು ಇಲ್ಲಿ ಸೊನ್ನೆ ತೆಗೆದುಕೊಂಡರೆ ಕೂಡ ಇದು ಭಾಗ ಹೋಗುವುದಿಲ್ಲ. ಹಾಗಾಗಿ ಈ ಲೆಕ್ಕವನ್ನು ನಾವು ಇಲ್ಲಿಗೆ ಸ್ಟಾಪ್ ಮಾಡಬೇಕು. ನೆಕ್ಸ್ಟ್ ಒಂದು ನೂರ ಎಂಬತ್ತೇಳನ್ನು ಎಂಟರಿಂದ ನಾವು ಭಾಗಿಸಬೇಕು. ಎಂಟರ ಮಗ್ಗಿಯಲ್ಲಿ ಹದಿನೆಂಟು ಇಲ್ಲ, ಇದಕ್ಕಿಂತ ಚಿಕ್ಕದು ಎಂದರೆ ಹದಿನಾರು ಇದೆ. ಎಂಟೆರಡಲೆ ಹದಿನಾರು, ಎಂಟರಲ್ಲಿ ಆರು ಕಳೆದರೆ ಎರಡು, ಒಂದರಲ್ಲಿ ಒಂದು ಕಳೆದರೆ ಸೊನ್ನೆ. ಈಗ ನಾವು ಈ ಏಳನ್ನು ಇಲ್ಲಿ ಕೆಳಗಡೆ ಇಳಿಸ್ಕೊಳ್ಳೋಣ. ಎಂಟರ ಮಗ್ಗಿಯಲ್ಲಿ ಇಪ್ಪತ್ತೇಳು ಇಲ್ಲ, ಇದಕ್ಕಿಂತ ಚಿಕ್ಕದು ಎಂದರೆ ಇಪ್ಪತ್ನಾಲ್ಕು ಇದೆ. ಎಂಟು ಮೂರಲೆ ಇಪ್ಪತ್ನಾಲ್ಕು. ಏಳರಲ್ಲಿ ನಾಲ್ಕು ಕಳೆದರೆ ಮೂರು, ಎರಡರಲ್ಲಿ ಎರಡು ಕಳೆದರೆ ಸೊನ್ನೆ. ಈಗ ನಾವು ಒಂದು ಪಾಯಿಂಟು ಕೊಟ್ಟು ಇಲ್ಲಿ ಸೊನ್ನೆಯನ್ನು ತೆಗೆದುಕೊಳ್ಳೋಣ. ಎಂಟರ ಮಗ್ಗಿಯಲ್ಲಿ ಮೂವತ್ತು ಇಲ್ಲ, ಇದಕ್ಕಿಂತ ಚಿಕ್ಕದು ಎಂದರೆ ಇಪ್ಪತ್ನಾಲ್ಕು ಇದೆ. ಎಂಟು ಮೂರಲೆ ಇಪ್ಪತ್ನಾಲ್ಕು. ಸೊನ್ನೆಯಲ್ಲಿ ನಾಲ್ಕು ಕಳೆಯಲಿಕ್ಕೆ ಬರಲ್ಲ, ಹಾಗಾಗಿ ಇಲ್ಲಿ ಒಂದು ಕೈಲವನ್ನು ತೆಗೆದುಕೊಳ್ಳೋಣ. ಹತ್ತರಲ್ಲಿ ನಾಲ್ಕು ಕಳೆದರೆ ಆರು, ಮೂರರಲ್ಲಿ ಮೂರು ಕಳೆದರೆ ಸೊನ್ನೆ. ಈ ಲೆಕ್ಕವನ್ನು ನಾವು ಇಲ್ಲಿಗೆ ಸ್ಟಾಪ್ ಮಾಡಬೇಕು, ಏಕೆಂದರೆ ಇದು ಭಾಗ ಹೋಗುವುದಿಲ್ಲ. ನೆಕ್ಸ್ಟ್ ಐದು ನೂರ ಇಪ್ಪತ್ತಾರನ್ನು ಒಂಬತ್ತರಿಂದ ಭಾಗಿಸಬೇಕು. ಒಂಬತ್ತರ ಮಗ್ಗಿಯಲ್ಲಿ ಐವತ್ತೆರಡು ಇಲ್ಲ, ಇದಕ್ಕಿಂತ ಚಿಕ್ಕದು ಎಂದರೆ ನಲವತ್ತೈದು ಇದೆ. ಒಂಬತ್ತೈದಲೇ ನಲವತ್ತೈದು. ಎರಡರಲ್ಲಿ ಐದು ಕಳೆಯಲಿಕ್ಕೆ ಬರಲ್ಲ, ಹಾಗಾಗಿ ಇಲ್ಲಿ ಒಂದು ಕೈಲವನ್ನು ತೆಗೆದುಕೊಳ್ಳೋಣ. ಹನ್ನೆರಡರಲ್ಲಿ ಐದು ಕಳೆದರೆ ಏಳು, ಐದರಲ್ಲಿ ಐದು ಕಳೆದರೆ ಸೊನ್ನೆ. ಈಗ ನಾವು ಈ ಆರನ್ನು ಇಲ್ಲಿ ಕೆಳಗೆ ಇಳಿಸ್ಕೊಳ್ಳೋಣ. ಒಂಬತ್ತರ ಮಗ್ಗಿಯಲ್ಲಿ ಎಪ್ಪತ್ತಾರು ಇಲ್ಲ, ಇದಕ್ಕಿಂತ ಚಿಕ್ಕದು ಎಂದರೆ ಎಪ್ಪತ್ತೆರಡು ಇದೆ. ಒಂಬತ್ತೆಂಟ್ಲೆ ಎಪ್ಪತ್ತೆರಡು. ಆರರಲ್ಲಿ ಎರಡು ಕಳೆದರೆ ನಾಲ್ಕು, ಏಳರಲ್ಲಿ ಏಳು ಕಳೆದರೆ ಸೊನ್ನೆ. ಈಗ ನಾವು ಇಲ್ಲಿ ಒಂದು ಪಾಯಿಂಟ್ ಕೊಟ್ಟು ಇಲ್ಲಿ ಸೊನ್ನೆಯನ್ನು ತೆಗೆದುಕೊಳ್ಳೋಣ. ನೋಡೋಣ ಇದು ಭಾಗ ಹೋಗುತ್ತದೆ ಅಥವಾ ಇಲ್ಲ.
ಒಂಬತ್ತರ ಮಗ್ಗಿಯಲ್ಲಿ ನಲವತ್ತು ಇಲ್ಲ, ಇದಕ್ಕಿಂತ ಚಿಕ್ಕದು ಎಂದರೆ ಮೂವತ್ತಾರು ಇದೆ. ಒಂಬತ್ನಾಲ್ಕಲೇ ಮೂವತ್ತಾರು. ಸೊನ್ನೆಯಲ್ಲಿ ಆರು ಕಳೆಯಲಿಕ್ಕೆ ಬರಲ್ಲ, ಹಾಗಾಗಿ ಇಲ್ಲಿ ಒಂದು ಕೈಲವನ್ನು ತೆಗೆದುಕೊಳ್ಳೋಣ. ಇದು ಹತ್ತು ಆಗುತ್ತದೆ. ಹತ್ತರಲ್ಲಿ ಆರು ಕಳೆದರೆ ನಾಲ್ಕು, ನಾಲ್ಕರಲ್ಲಿ ನಾಲ್ಕು ಕಳೆದರೆ ಸೊನ್ನೆ. ಇಲ್ಲಿ ಕೂಡ ನಾಲ್ಕು ಬಂದಿದೆ. ನಾವು ಈಗ ಕೂಡ ಇಲ್ಲಿ ಪಾಯಿಂಟ್ ಕೊಟ್ಟು ಇಲ್ಲಿ ಸೊನ್ನೆ ತೆಗೆದರೂ ಕೂಡ ಇದು ಭಾಗ ಹೋಗುವುದಿಲ್ಲ. ಹಾಗಾಗಿ ಈ ಲೆಕ್ಕವನ್ನು ಕೂಡ ಇಲ್ಲಿಗೆ ನಾವು ಸ್ಟಾಪ್ ಮಾಡಬೇಕು. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟವಾದರೆ ನನ್ನ ವಿಡಿಯೋವನ್ನು ಲೈಕ್ ಹಾಗೂ ಶೇರ್ ಮಾಡಿ ಹಾಗೂ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ.